ಇದು ಸರ್, ನಾವು ಒಳಿತು ಮಾಡು ಮನುಷ್ಯ ಅಂದ್ಬಿಟ್ಟು ನಾವು ಮೊದಲಿಂದಲೇ ಮಾಡ್ತಾಯಿದ್ದೀವಿ. ಈ ಸರಿ ನಾವು ಬ್ಲಡ್ ಗ್ರೂಪನ್ನು ಮಾಡಿಬಿಟ್ಟು ಸುಮಾರು ಒಂದು 250 ಜನ ಬ್ಲಡ್ ಎಲ್ಲರನ್ನ ನಾನು ಅವರಿಗೆ ಇನ್ವೈಟ್ ಮಾಡಿ ಬರಲಿಕ್ಕೆಂದು ಮಾಡ್ತಾಯಿದ್ದಾರೆ. ಇನ್ನೂ ಜನ ಬರ್ತಾನೆ ಇದ್ದಾರೆ. ಬಟ್ ನಾವು ವರ್ಷ ಪ್ರತಿ ಮಾಡ್ತಾಯಿದ್ದೀವಿ ಇದನ್ನು. ಇನ್ನೂ ಇದೇ ರೀತಿ ಮಾಡಬೇಕೆಂದು ಇನ್ನೂ ನೆಕ್ಸ್ಟ್ ಮುಂದಿನ ವರ್ಷ ಆದರೆ ಇದರಿಂದ ದೊಡ್ಡದಾಗಿ ಮಾಡಬೇಕೆಂದು ನಮ್ಮ ಇಚ್ಛೆ ಇದೆ. ಅದರಂತೆ ಉಂಟಲ್ಲ, ಅದರಂತೆ ಮಾಡಬೇಕಂತ ಪ್ರಯತ್ನ ಮಾಡ್ತಿದ್ದೀವಿ ಸರ್. ಸರ್, ನಾವು ಖಾಲಿ ಬ್ಲಡ್ಡು ಇದು ಒಂದೇ ಅಲ್ಲ ಸರ್, ನಾವು ಬಡ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಸ್ ಅವರಿಗೆ ಏನೇನು ಬೇಕು ಅದೆಲ್ಲ ಕೊಡ್ತಿದ್ದೀವಿ. ಆಮೇಲೆ ಇಲ್ಲಿ ಪೌರ ಕಾರ್ಮಿಕರಿಗೆ ಇವಾಗಲೇ ಒಂದು 100 ಜನಕ್ಕೆ ನಾವು ಬಟ್ಟೆ, ಸೀರೆ, ಅಕ್ಕಿ ಇದೆಲ್ಲ ವಿತರಣೆ ಎಲ್ಲ ಉಂಟಲ್ಲ ಇದು ಮಾಡಿದ್ದೀವಿ ಇವಾಗಲೇ. ಇನ್ನೂ ಮಾಡಲಿಕ್ಕಿದೆ. ನಮ್ಮ ಮಾನ್ಯ ಸಚಿವರಾದ ರಾಮಲಿಂಗಾರೆಡ್ಡಿ ಸರ್ ಬರ್ತಿದ್ದಾರೆ, ಮತ್ತು ಅವರು ಡಾಕ್ಟರು ಕೂಡ ಬರ್ತಾಯಿದ್ದಾರೆ. ಇನ್ನೂ ಸುಮಾರು ಜನ ಹಲವು ಇದಕ್ಕೆ ಒಂದು ಪ್ರಮುಖ ವ್ಯಕ್ತಿಗಳು ಬರ್ತಾಯಿದ್ದಾರೆ. ಬಂದಮೇಲೆ ಇನ್ನೂ ಸ್ವಲ್ಪ ಎಲ್ಲ ಅವರಿಗೆ ಅಕ್ಕಿ ವಿತರಣೆ ಮಾಡಲಿಕ್ಕಿದೆ, ಬಟ್ಟೆ ವಿತರಣೆ ಮಾಡಲಿಕ್ಕಿದೆ, ಅವರಿಗೆಲ್ಲ ಪೌರಕ ಮಾಡ್ತಾಯಿದ್ದೀವಿ ಸರ್.
ಸರ್, ಈ ಒಳಿತು ಮಾಡು ಮನುಷ್ಯ ಎಜುಕೇಷನ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ಏನಿದೆ, ಇದು ಕಳೆದ 4 ವರ್ಷಗಳಿಂದ ನಿರಂತರವಾಗಿ ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಲ್ಲಿ ಕಳೆದ 4 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದು ಕೇವಲ ಒಂದು ರಕ್ತದಾನ ಶಿಬಿರಕ್ಕೆ ಸೀಮಿತವಾದಂಥ ಒಂದು ಸಂಸ್ಥೆ ಅಲ್ಲ. ಬಡವರಿಗೆ ಬೇಕಾಗುವಂಥ ಎಲ್ಲ ಮೂಲಭೂತವಾದಂಥ ಸೌಕರ್ಯಗಳೇನಿದೆ, ಬಡವರ ರೋಗಿಗಳಿಗೆ ಬೇಕಾದಂಥ ಸೌಕರ್ಯಗಳೇನಿದೆ, ರಕ್ತಕ್ಕಾಗಿ ಪರದಾಡುವಂಥ ರೋಗಿಗಳಿದ್ದಾರೆ, ಆಸ್ಪತ್ರೆಯಲ್ಲಿ ಬಿಲ್ಲು ಕಟ್ಟದೆ ಡಿಸ್ಚಾರ್ಜ್ ಮಾಡಲು ಕಷ್ಟ ಆಗುವಂಥ ರೋಗಿಗಳಿದ್ದಾರೆ, ಮತ್ತು ಒಂದು ತುತ್ತು ಅನ್ನಕ್ಕಾಗಿ ರಸ್ತೆ ಬದಿಯಲ್ಲಿ ಎಷ್ಟೋ ಜನ ಭಿಕ್ಷೆ ಬೇಡ್ತಾ ಇದ್ದಾರೆ. ಇಂಥವರಿಗೆಲ್ಲರಿಗೂ ಈ ಒಳಿತು ಮಾಡು ಮನುಷ್ಯ ಎಜುಕೇಷನ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ಒಂದು ಬೆನ್ನೆಲುಬಾಗಿ ಈ ಬೆಂಗಳೂರಿನಲ್ಲಿ ನಿಂತಿದೆ. ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಒಳಿತು ಮಾಡು ಮನುಷ್ಯ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ನನ್ನ ಹೆಸರು ಮೊಹಮ್ಮದ್ ಅಶ್ರಫ್ ಅಂತ, ನಾವು ವಾಯ್ಸ್ ಆಫ್ ಕರ್ನಾಟಕ ಅಂತ ಮತ್ತು ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ತುರ್ತು ರಕ್ತ ಪೂರೈಕೆ ವಿಭಾಗದ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಈಗ ಕರಾವಳಿಯಲ್ಲಿ ಅಷ್ಟು ಪ್ರಾಬ್ಲಮ್ ಇಲ್ಲ, ಅಲ್ಲಿ ದಾನ ಮಾಡೋರು ತುಂಬ ಜನ ಇದ್ದಾರೆ. ಅಲ್ಲಿ ನೀವು ಏನು ಕಷ್ಟ ಹೇಳಿದ್ರು ಕೈಯಿಂದ ಕೊಡೋರೇ ಜಾಸ್ತಿ ಇರೋದು. ಇಲ್ಲಿ ಬೆಂಗಳೂರಲ್ಲಿ ಏನು ಅಂತ ಹೇಳಿದ್ರೆ ಒಂದು ಬ್ಲಡ್ ಕೊಡೋಕ್ಕೆ ಹಿಂಜರಿತಾ ಇದ್ದಾರೆ. ಅವರನ್ನು ಯುವ ಪೀಳಿಗೆಯನ್ನು ಮುಂದೆ ಬರೆಸಲಿಕ್ಕೆ ನಾವು ಟ್ರೈ ಮಾಡ್ತಾಯಿದ್ದೀವಿ. ಈಗ ನಾಳ್ದು ಗಾಂಧಿನಗರ ಇದೆ, MS ಪಾಳ್ಯ ಇದೆ, ಇದೆಲ್ಲ ಒಳಿತು ಮಾಡೋ ಮನುಷ್ಯ. ಯಾಕೆ ಅಂದರೆ ಬ್ಲಡ್ ಒಂದಲ್ಲ, ಎಜುಕೇಷನ್ ಬೇಕು ಮೈನು. ನಮ್ಮ ಈಗಿನ ಮಕ್ಕಳಿಗೆ ಶಿಕ್ಷಣ ಇದ್ದರೆ ಅವರು ಎಲ್ಲೂ ಬದುಕ್ತಾರೆ, ಅವರ ಜೀವನನೂ ಯಾರೂ ರೋಡ್ ಸೈಡಲ್ಲಿ ನಾವು ಅಕ್ಕಿನೂ ಹಾಕೋಕ್ಕಿಲ್ಲ, ಅನ್ನನೂ ಹಾಕೋಕ್ಕಿಲ್ಲ. ಅವ್ರ ಪರಂಪರೆನೇ ಎಜುಕೇಷನಿಂದ ಹೋಗ್ತಾ ಇರುತ್ತೆ. ನಾವೊಬ್ರಿಗೆ ಎಜುಕೇಷನ್ ಕೊಟ್ಟರೆ ಯಾರು ಯಾರು ಇದರಲ್ಲಿ ಅನ್ನದರು ನಿರ್ಗತಿಕರು ಯಾರೂ ಆಗಲ್ಲ. ಯಾಕೆಂದರೆ ಅವ್ರ ಜೀವನನ ಅವ್ರಿಗೆ ಗೊತ್ತಿರುತ್ತೆ ಏನು ಮಾಡಬೇಕು ಅಂತ. ಏನೂ ಇಲ್ಲದವನು ಎಲ್ಲ ಬೇರೆ ಬೇರೆ ವಿಷಯಕ್ಕೆ ಅವನ ಗಮನ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮ ಚಾರಿಟೇಬಲ್ ಟ್ರಸ್ಟು ನಮ್ಮ ಕೈಯಿಂದ ಆಗುವ ಸಹಾಯ, ಅವ್ರು ಬಂದು ಕೇಳಿದಾಗ ನಮ್ಮ ಕೈಯಲ್ಲಾಗುವ ಸಹಾಯನ ನಾವು ಮಾಡ್ತೀನಿ. ನಾನು ಸ್ಥಾಪನೆ ಮಾಡಿದ್ದೀನಿ, ನಮ್ಮ ಅಧ್ಯಕ್ಷರು ಬೆಂಗಳೂರು ಅಧ್ಯಕ್ಷರು ಇನ್ನು ನಡೆಸ್ಕೊಂಡು ಹೋಗ್ತಾರೆ. ಅವರೇ ಮುಂದಿನ ಈ ಒಂದು ಒಳಿತು ಮಾಡು ಮನುಷ್ಯನ ಅಧ್ಯಕ್ಷ.
ನಿತ್ಯ ನಿರಂತರ.
ಹೌದು, ನಿರಂತರ.
ಇವತ್ತು ಇವರು ಜವಾಬ್ದಾರಿ ನಂಗೆ ಕೊಟ್ಟವ್ರೆ. ಇನ್ನು ಮುಂದೆ ನಾನು ನಿತ್ಯ ನಿರಂತರವಾಗಿ ಬಿಡುವು ಇಲ್ಲದೆ ನಡೆಸೇ ನಡೆಸ್ತೀನಿ.
ಹೌದು, ರೆಹಮಾನ್ ಒಳಿತು ಮಾಡು ಮನುಷ್ಯ ಅಂತ ಗೌರವ ಅಧ್ಯಕ್ಷರು. ಸೊ ನಾವು ಇವಾಗ 2019 ಇದು ಸ್ಟಾರ್ಟ್ ಮಾಡಿದ್ದೀವಿ, ಒಳಿತು ಮಾಡು ಮನುಷ್ಯ ಅನ್ನುವ ಚಾರಿಟೇಬಲ್ ಟ್ರಸ್ಟು. ಇದು ಫಸ್ಟು ಒಂದು 5 ಊಟದಿಂದ ನಾವು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿರುವಂಥದ್ದು. ಇವತ್ತು ನಿರಂತರವಾಗಿ 578ನೇ ದಿವಸದಲ್ಲಿ ನಾವು ಇದ್ದೀವಿ, ಸತತವಾಗಿ ಕೊಡ್ತಾನೆ ಬರ್ತಾ ಇದ್ದೀವಿ. ಅದು ಅನ್ನದಲ್ಲಿ ಸ್ಟಾರ್ಟ್ ಮಾಡಿರೋದು ಇವತ್ತು ಎಜುಕೇಷನಿಂದ ಹಿಡ್ದು ಬಡ ಪೌರ ಕಾರ್ಮಿಕರಿಗೆ ಅಕ್ಕಿ ಕೊಡುವುದು, ಅದೇ ಥರ ಅವರಿಗೆ ಸೀರೆ ವಿತರಣೆ, ಈ ಥರ ಕಾರ್ಯಕ್ರಮಗಳು ನಾವು ಮಾಡ್ತಾ ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಟೀಮನ್ನು ಕಟ್ಕೊಂಡು ಬೆಂಗಳೂರಿನ ಎಲ್ಲ ಗ್ರಾಮಾಂತರ ಪ್ರದೇಶಗಳಲ್ಲೂ ಕೊಡಲಿಕ್ಕೆ ನಾವು ನಮ್ಮ ಕೈಯಿಂದಾಗುವಷ್ಟು ನಾವು ರೆಡಿ ಪ್ರಯತ್ನವನ್ನು ಮಾಡ್ತೀವಂತ ಈ ಮೂಲಕ ನಾನು ತಿಳಿಸ್ತೀನಿ. ನನ್ನ ಹೆಸರು ಅಬ್ದುಲ್ ರೆಹಮಾನ್ ಅಂತ, ಒಳಿತು ಮಾಡು ಮನುಷ್ಯ ಚಾರಿಟೇಬಲ್ ಟ್ರಸ್ಟ್ನ ಗೌರವ ಸಂಸ್ಥಾಪಕ.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಜ್ಯ ಗೌರವಾಧ್ಯಕ್ಷ, ಆಮೇಲೆ ಒಳಿತು ಮಾಡು ಮನುಷ್ಯ ಚಾರಿಟಬಲ್ ಟ್ರಸ್ಟ್ ಅದರನ್ನು ಸಹಭಾಗಿಯಾಗಿದ್ದೀನಿ ನಾನು.
ಒಂದು ನಿಮಿಷ ಸರ್, ಈಗ ಒಂದು ಕಡೆ ಕನ್ನಡ ಅಂತ ಹೇಳ್ತೀರಿ ನೀವು, ಮತ್ತೊಂದು ಕಡೆ ಕನ್ನಡ ಉಳಿಯುವಿಗಾಗಿ ಅಸ್ತಿತ್ವ ಕಳ್ಕೊಬೇಕಾಗಿತ್ತು, ಒಂದು ಕಡೆ ಕೆಲಸ ಬೇಕು ಮತ್ತು ಕನ್ನಡ ಆದ್ಯತೆ ಕೊಡೋದು ಮೊನ್ನೆ ಕೂಡ ಒಂದು ದೊಡ್ಡ ಇದು ಮಾಡಿ ಅದ್ರ ಮುಖ್ಯ ಯಾವ ಥರ ಹೇಳ್ತೀವಿ ಸರ್ ಈಗ ಕರ್ಮಚಾರಿ
ಹೌದು ಸರ್. ಸರ್, ಇವಾಗ ಗೌರ್ಮೆಂಟಲ್ಲಿ ಎಲ್ಲದನ್ನು ಫ್ರೀ ಕೊಟ್ಟು ಫ್ರೀ ಕೊಟ್ಟು ಎಲ್ಲರೂ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇವಾಗ ನಮ್ಮ ಕರ್ನಾಟಕ ಇವಾಗ ನಮ್ಮ ಕರ್ನಾಟಕ ಕಲಾ ಸಂಘದವರಿಗೆ ದುಡ್ಡು ಕೊಡಲಿಕ್ಕೂ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ನಾವು ಇದ್ರ ಬಗ್ಗೆನೇ ಮೊನ್ನೆ ಒಂದು ದಿವಸನ ಒಂದು ಇದು ಮಾಡಿ ಹೋರಾಟ ಮಾಡಿದ್ದೀವಿ.
ನಮ್ಮ ಕಡೆ ನಾನು ಗೌಡ ಅಧ್ಯಕ್ಷತೆ.
ಹಾಂ ಹೌದು, ನಾವು ಒಂದು ಹೋರಾಟ ಮಾಡಿದ್ದೀವಿ. ಇನ್ನೂ ಇದರ ಮುಖಾಂತರ ಇನ್ನೂ ನಾವು ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀವಿ ಸರ್. ಇದು.
ಯಾವ ರೀತಿ ಸ್ಟಾರ್ಟ್ ಮಾಡಿದಂತ, ಕೇವಲ ಒಂದು 5 ಊಟದಿಂದ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದರು. ಆದರೆ ಇವಾಗ ಈ ಒಳಿತು ಮಾಡು ಮನುಷ್ಯ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಿಜವಾಗಿ ಅರ್ಥದಿಂದ ಇವರು ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ನಾನು ಆಗದಿಂದ ವೀಕ್ಷಿಸ್ತಾ ಇದ್ದೇನೆ ಈ ಯುವಕರ ಟೀಮ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಸ್ವಂತ ಏನು ನಿಸ್ವಾರ್ಥ ಸೇವೆಯನ್ನು ನೀಡ್ತಾ ಇದ್ದಾರೆ ಎಲ್ಲ ಅಂಗದಲ್ಲೂ. ಖಾಲಿ ರಕ್ತದಾನ ಶಿಬಿರ ಅಂದರೆ ಒಂದು ಇವತ್ತಿನ ಒಂದು ಕಾರ್ಯಕ್ರಮ ಅಷ್ಟೇ. ಹಲವು ವರ್ಷಗಳಿಂದ ಅವರು ಎಲ್ಲ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಬಡವರಿಗೆ, ನಿರ್ಗತರಿಗೆ, ಆಲ್ ಓವರ್ ಎಲ್ಲ ಕಡೆ, ಈಗ ತಾನೇ ಹೇಳಿದರು ಬ್ಯಾಂಗ್ಳೂರು ಇಂತಹ ಬೃಹತ್ ನಗರದಲ್ಲಿ ನಮಗೆ ಎಲ್ಲ ಕಡೆ ರೀಚ್ ಆಗುವ ಹಾಗೆ ನಾವು ಕಾರ್ಯಕ್ರಮವನ್ನು ರೂಪಿಸ್ತೇವೆ ಅಂತ ಹೇಳಿದರು. ನಿಜವಾಗಿ ಬಹಳ ಸಂತೋಷ, ಪ್ರಶಂಸನೆಗೆ ಅರ್ಹ ಸರ್ ಇದು. ಈಗ ತಾನೇ ಸಾಲು ಸಾಲಾಗಿ ಬರ್ತಾ ಇದ್ದಾರೆ ಜನ. ಅವ್ರಿಗೂ ಗೊತ್ತಾಗಿದೆ ನಮಗಿರೋದು 3 ದಿವಸದ ಜೀವನ, ಯಾವ ರೀತಿ ನಾವು ಸ್ಪಂದನೆ ಮಾಡಬೇಕು, ಯಾವ ರೀತಿ ನಿಸ್ವಾರ್ಥ ಸೇವೆ ಮಾಡಬೇಕು ಅಂತ. ಇದಕ್ಕೆ ಕರೆಕ್ಟಾಗಿ ಈ ಸಂಸ್ಥೆಯು ಸ್ಪಂದನೆ ಮಾಡ್ತಾ ಇದೆ ಸರ್. ತುಂಬ ಸಂತೋಷ. ನಾನು ಕೂಡ ಇದರಲ್ಲಿ ಭಾಗಿಯಾದ್ದಕ್ಕೆ ತುಂಬ ಸಂತೋಷ ಸರ್. Thank you.
ಹೇಳಿ.
ನನ್ನ ಹೆಸರು ಹೇಳಿದ್ದೇನೆ sir, Saira Zubair, legal adviser, advocate of high court.
ಆಯ್ತು.
ರಾಜ್ಯಗಳಲ್ಲಿ ಬಂದು ಇಲ್ಲಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ. ಅವ್ರಿಗೆ ಜಾಗ ಇರಲ್ಲ, ಒಂದು ಬೆಡ್ ವ್ಯವಸ್ಥೆ ಇರಲ್ಲ. ಅಂಥವ್ರಿಗೆಲ್ಲ ನಾವು ಹೋಗ್ಬಿಟ್ಟು ನಾವೇ ಸ್ವಂತ ನಮ್ಮ ಹೋಟ್ಲು ಖರ್ಚಿಂದ ಹೋಗ್ಬಿಟ್ಟು ಅನ್ನ ಎಲ್ಲ ದಾನ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಅದೇ ಥರ ಈ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತಾನೆ ಸೊ ನಾವು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ.
ನಮಸ್ತೆ.
ಇಲ್ಲಿ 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 ನೋಡಿ, ಇಲ್ಲಿ ನೋಡಿ.
ನಮಸ್ತೆ, ವಾಸುದೇವ್ ಹೆಗಡೆ ಅಂತ. ಮಲೆನಾಡ ಸಿರಿ ಚಾರಿಟೇಬಲ್ ಟ್ರಸ್ಟಿನ ಸ್ಥಾಪನೆ ಮಾಡಿ ಒಂದು 20 ವರ್ಷ ಮೊದಲಾಯಿತು. ಅದರಲ್ಲಿ ಸಾರ್ವಜನಿಕ ಸೇವೆಗಳನ್ನು ಮಾಡ್ತಾಯಿದ್ದೀವಿ. ಸಾಂಸ್ಕೃತಿಕ, ಧಾರ್ಮಿಕ ಎಲ್ಲ ಕಾರ್ಯಗಳು ಅದರಲ್ಲಿ ನಡೆದ್ರೆ, ಬ್ಲಡ್ ಬ್ರಿಗೇಡಿಯರ್ಸ್ ಅಂತ ಬೆಂಗಳೂರಲ್ಲಿ ಒಂದು ಗ್ರೂಪನ್ನು ಮಾಡಿಕೊಂಡು ಬ್ಲಡ್ ಯಾರಿಗೆ ಬೇಕು ಅತ್ಯವಶ್ಯಕತೆವಾಗಿ ಆವಾಗ ನಾವು ಡೋನರ್ಸನ್ನು ಕಾಂಟ್ಯಾಕ್ಟ್ ಮಾಡಿ ಮಾಡ್ತಾಯಿದ್ದೀವಿ. ನನಗೆ ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ಸಿರಾಜುದ್ದೀನ್ ಅಂತ ಅವರ ಪರಿಚಯದ ಮುಖಾಂತರ ಇವತ್ತು ಇಲ್ಲಿ ಕರೆದಿದ್ದಾರೆ. ಒಂದು ಕ್ಷಣ ಬಂದು ಹೋಗೋಣ ಅಂತ ಬಂದವನಿಗೆ ಹೋಗಲಿಕ್ಕೆ ಮನಸ್ಸು ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ.